ಪುರಾಣಗಳಲ್ಲಿ ನಾವು ಕೇಳೋ ಅದೆಷ್ಟೋ ಅಸ್ತ್ರಗಳಲ್ಲಿ ಎಲ್ಲಕ್ಕಿಂತ ಭಯಾನಕ, ಎಲ್ಲಕ್ಕಿಂತ ಪವರ್ಫುಲ್ ಅಸ್ತ್ರ ಯಾವುದು ಗೊತ್ತಾ? ಬನ್ನಿ, ಇವತ್ತು ಆ ಬ್ರಹ್ಮಾಸ್ತ್ರದ ಹಿಂದಿರೋ ಕಥೆಯನ್ನ ಒಟ್ಟಿಗೆ ನೋಡೋಣ. ಹೌದು, ಪುರಾಣಗಳಲ್ಲಿ ಅತ್ಯಂತ ವಿನಾಶಕಾರಿ ಅಸ್ತ್ರ ಅಂದ್ರೆ ಅದೇ ಬ್ರಹ್ಮಾಸ್ತ್ರ. ಈ ಹೆಸರು ಕೇಳಿದ್ರೆ ಸಾಕು, ನಮ್ಮ ಕಲ್ಪನೆಗೂ ಮೀರಿದ ಒಂದು ಶಕ್ತಿಯ ಚಿತ್ರಣ ಕಣ್ಮುಂದೆ ಬರುತ್ತೆ. ಅಂಥ ಒಂದು ಮಹಾಶಕ್ತಿಯ ಬಗ್ಗೆನೇ ಇವತ್ತಿನ ನಮ್ಮ ಈ ಮಾತುಕತೆ. ಸೊ ನಾವಿದನ್ನ ನಾಲ್ಕು ಭಾಗಗಳಾಗಿ ನೋಡೋಣ. ಮೊದಲಿಗೆ ಬ್ರಹ್ಮಾಸ್ತ್ರ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಅದ್ರಿಂದ ಆಗೋ ತಕ್ಷಣದ ನಾಶ, ನಂತರ ಅದರ ದೀರ್ಘಕಾಲದ ಪರಿಣಾಮ, ಕೊನೆಗೆ ಅದನ್ನ ಹಿಂಪಡೆಯೋಕೆ ಆಗ್ದಿದ್ದಾಗ ಏನಾಗುತ್ತೆ ಅನ್ನೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇ ಭಾಗ, ಬ್ರಹ್ಮಾಸ್ತ್ರ, ಸೃಷ್ಟಿಕರ್ತನ ಅಸ್ತ್ರ. ಇದರ ಮೂಲ, ಇದರ ಮಹತ್ವ ಏನು ಅಂತ ನೋಡೋಣ ಬನ್ನಿ.
ಹಾಗಿದ್ರೆ ಏನಿದು ಬ್ರಹ್ಮಾಸ್ತ್ರ? ಇದು ಯಾವುದೋ ಒಂದು ಬಾಣ ಅಥವಾ ಕತ್ತಿ ತರಹದ ಸಾಮಾನ್ಯ ಅಸ್ತ್ರ ಅಲ್ಲ. ಇದು ಸಾಕ್ಷಾತ್ ಸೃಷ್ಟಿಕರ್ತ ಬ್ರಹ್ಮನ ಪವರನ್ನೇ ತನ್ನೊಳಗೆ ಇಟ್ಕೊಂಡಿರೋ ಒಂದು ದಿವ್ಯಾಸ್ತ್ರ. ಪುರಾಣಗಳ ಪ್ರಕಾರ ಇದೇ ಅಲ್ಟಿಮೇಟ್ ವೆಪನ್, ಅಂದ್ರೆ ಪರಮೋಚ್ಚ ಅಸ್ತ್ರ.
ಈಗ ಬರೋಣ ಅತ್ಯಂತ ಭಯಾನಕ ಭಾಗಕ್ಕೆ. ಒಂದು ವೇಳೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಆ ಕ್ಷಣದಲ್ಲಿ ಏನಾಗುತ್ತೆ? ಅದು ನಮ್ಮ ಎಲ್ಲ ಇಂದ್ರಿಯಗಳಿಗೂ ಒಂಥರ ಪ್ರಳಯವನ್ನೇ ತಂದುಬಿಡುತ್ತೆ. ಪುರಾಣಗಳು ಇದನ್ನ ಒಂದೇ ಒಂದು ಮಾತಲ್ಲಿ ವರ್ಣನೆ ಮಾಡುತ್ತವೆ: ಸಾವಿರ ಸೂರ್ಯರ ಬೆಳಕು. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಸಾವಿರ ಸೂರ್ಯರು ಒಟ್ಟಿಗೆ ಉದಯಿಸಿದ್ರೆ ಹೇಗಿರುತ್ತೆ? ಆ ಕಣ್ಣು ಕುಕ್ಕೋ ಬೆಳಕು, ಆ ಸುಟ್ಟಾಕೋ ಶಾಖ, ಅದೇ ಬ್ರಹ್ಮಾಸ್ತ್ರದ ಮೊದಲ ಎಫೆಕ್ಟ್. ಅದರ ಪರಿಣಾಮ ಮೂರು ಹಂತಗಳಲ್ಲಿ ಆಗುತ್ತೆ. ಮೊದಲು ದಾರಿಯಲ್ಲಿ ಸಿಕ್ಕಿದ್ದೆಲ್ಲವನ್ನೂ ಸುಟ್ಟು ಬೂದಿ ಮಾಡುವಂತಹ ಒಂದು ದೊಡ್ಡ ಬೆಂಕಿಯ ಜ್ವಾಲೆ. ಎರಡನೆಯದಾಗಿ ಇಡೀ ಭೂಮಿಯೇ ಕಂಪಿಸುತ್ತೆ, ಸಮುದ್ರಗಳೆಲ್ಲ ಉಕ್ಕಿ ಹರಿಯತ್ತೆ, ದೊಡ್ಡ ದೊಡ್ಡ ಪರ್ವತಗಳೇ ಸೀಳಿ ಹೋಗುತ್ತೆ. ಮೂರನೇದಾಗಿ ಇವೆಲ್ಲದರ ಜೊತೆಗೆ ಇಡೀ ಸೃಷ್ಟಿಯನ್ನೇ ನಡುಗಿಸುವಂತಹ ಕಿವಿ ಕಿತ್ತು ಹೋಗೋ ತರದ ಶಬ್ದ. ಅಂದ್ರೆ ಇದು ಕಂಪ್ಲೀಟ್ ಡಿಸ್ಟ್ರಕ್ಷನ್.
ಆದ್ರೆ ಬ್ರಹ್ಮಾಸ್ತ್ರದ ನಿಜವಾದ ಭಯ ಇರೋದು ಆ ಕ್ಷಣದ ಸ್ಫೋಟದಲ್ಲಿ ಅಲ್ಲ. ಆ ವಿನಾಶ ಎಲ್ಲ ಮುಗಿದ್ಮೇಲೆ ಅದ್ ಬಿಟ್ಟು ಹೋಗುತ್ತಲ್ಲ ಒಂದು ವಿಷ, ಅದ್ರಲ್ಲಿದೆ ಅದರ ಅಸಲಿ ಕ್ರೂರ್ಯ.
ಹನ್ನೆರಡು. ಈ ನಂಬರ್ ಯಾಕೆ ಗೊತ್ತಾ? ಇದು ಬರೀ ಒಂದು ಸಂಖ್ಯೆಯಲ್ಲ. ಬ್ರಹ್ಮಾಸ್ತ್ರ ಬಿದ್ದ ಜಾಗದಲ್ಲಿ ಮುಂದಿನ ಹನ್ನೆರಡು ವರ್ಷಗಳ ಕಾಲ ಮಳೆನೇ ಬರೋದಿಲ್ಲ. ಅಂದ್ರೆ ಭೀಕರ ಬರಗಾಲ.
ಇದರ ಪರಿಣಾಮಗಳನ್ನು ನೋಡಿದ್ರೆ ನಿಜಕ್ಕೂ ಮೈ ಜುಮ್ ಅನ್ನುತ್ತೆ. ಒಂದು ಕಡೆ ಪರಿಸರದ ಕತೆ ಮುಗ್ದೇ ಹೋಗುತ್ತೆ. ಹನ್ನೆರಡು ವರ್ಷ ಬರಗಾಲ, ಎಲ್ಲ ಗಿಡಮರಗಳು ಬೂದಿ, ನೆಲ ಪೂರ್ತಿ ಬಂಜರು. ಇನ್ನೊಂದ್ ಕಡೆ ಸುತ್ತಮುತ್ತ ಇರೋ ಯಾವುದೇ ಜೀವಿ ಬದುಕಿ ಉಳಿಯೋಕೆ ಸಾಧ್ಯನೇ ಇಲ್ಲ. ಅಷ್ಟೇ ಅಲ್ಲ, ಇದು ಇವತ್ತಿನ ರೇಡಿಯೋ ಆಕ್ಟಿವ್ ಫಾಲ್ಔಟ್ ತರ ಮುಂದಿನ ಪೀಳಿಗೆಯ ಮೇಲೂ ಪರಿಣಾಮ ಬೀರುತ್ತೆ, ಆನುವಂಶಿಕ ದೋಷಗಳನ್ನ ಉಂಟುಮಾಡುತ್ತೆ. ಇದು ಕೇವಲ ಒಂದು ಕಥೆ ಅಂತ ಅನಿಸಿದ್ರೂ ಪ್ರಕೃತಿಯ ಬಗ್ಗೆ ನಮಗಿರ್ಬೇಕಾದ ಜವಾಬ್ದಾರಿಯನ್ನ ನೆನ್ಪಿಸುವಂತಿದೆ ಅಲ್ವಾ?
ಸರಿ, ಈ ಭೌತಿಕ ವಿನಾಶದ ಕಥೆ ಒಂದು ಕಡೆ ಇರ್ಲಿ, ಆದ್ರೆ ಇಂಥ ಒಂದು ಹಿಂಪಡೆಯೋಕಾಗದಷ್ಟು ದೊಡ್ಡ ಶಕ್ತಿಯನ್ನ ಇಟ್ಟುಕೊಳ್ಳೋದ್ರ ಹಿಂದೆ ಇರೋ ನೈತಿಕ ಹೊಣೆಗಾರಿಕೆ ಇದೆಯಲ್ಲ, ಅದರ ಬಗ್ಗೆ ಈಗ ಯೋಚಿಸೋಣ. ಇಲ್ಲೇ ನೋಡಿ, ಶಕ್ತಿಗೂ ಜ್ಞಾನಕ್ಕೂ ಇರೋ ವ್ಯತ್ಯಾಸ. ದ್ರೋಣ, ಅರ್ಜುನರಂತಹ ಯೋಧರಿಗೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸೋ ಶಕ್ತಿ ಇತ್ತು, ಜೊತೆಗೆ ಅದನ್ನ ವಾಪಸ್ ತಗೊಳ್ಳೋ ಜ್ಞಾನನೂ ಇತ್ತು. ಆದ್ರೆ ಅಶ್ವತ್ಥಾಮನ ಹತ್ರ ಅದನ್ನ ಪ್ರಯೋಗಿಸೋ ಶಕ್ತಿ ಮಾತ್ರ ಇತ್ತು. ಅದನ್ನ ಕಂಟ್ರೋಲ್ ಮಾಡೋ ವಿವೇಕವಾಗ್ಲಿ ಜ್ಞಾನವಾಗ್ಲಿ ಇರ್ಲೇ ಇಲ್ಲ ಅಲ್ವಾ? ಜ್ಞಾನ ಇಲ್ಲದ ಶಕ್ತಿ ಇದಕ್ಕಿಂತ ಅಪಾಯಕಾರಿ ಆಗೋಕೆ ಸಾಧ್ಯನಾ? ಹಾಗಿದ್ರೆ ಆ ವಿವೇಕ ಇಲ್ಲದ ಶಕ್ತಿಯಿಂದ ಏನಾಯ್ತು? ಅಶ್ವತ್ಥಾಮ ತಾನು ಪ್ರಯೋಗಿಸಿದ ಅಸ್ತ್ರವನ್ನ ಹಿಂಪಡೆಯೋಕೆ ಆಗದೆ ಅದನ್ನ ಉತ್ತರೆಯ ಗರ್ಭದಲ್ಲಿದ್ದ ಇನ್ನೂ ಈ ಜಗತ್ತನ್ನೇ ನೋಡದ ಮಗುವಿನ ಮೇಲೆ ಪ್ರಯೋಗಿಸಿದ. ಅವನ ಆ ಒಂದೇ ಒಂದು ತಪ್ಪು ನಿರ್ಧಾರದಿಂದ ಪಾಂಡವರ ಇಡೀ ವಂಶವೇ ನಾಶವಾಗಿ ಹೋಗೋ ಸ್ಥಿತಿ ಬಂದಿತ್ತು. ಹಾಗಾದ್ರೆ ಇಷ್ಟೆಲ್ಲ ಮಾತುಕತೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಏನು? ಮೊದಲನೇದಾಗಿ, ಬ್ರಹ್ಮಾಸ್ತ್ರ ಅನ್ನೋದು ನಮ್ಮ ಕಲ್ಪನೆಗೂ ಮೀರಿದ ಒಂದು ದೈವೀ ಅಸ್ತ್ರ. ಎರಡನೇದಾಗಿ, ಅದರ ತಕ್ಷಣದ ಪರಿಣಾಮ ಅಂದ್ರೆ ಬೆಂಕಿ, ಭೂಕಂಪ, ಶಬ್ದದ ಒಂದು ಮಹಾಪ್ರಳಯ. ಮೂರನೇದಾಗಿ, ಅದು ಬರಗಾಲ ಮತ್ತೆ ಜೆನೆಟಿಕ್ ಡ್ಯಾಮೇಜ್ನಂತಹ ದೀರ್ಘಕಾಲದ ವಿಷವನ್ನ ಬಿಟ್ಟುಹೋಗುತ್ತೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾದ ಪಾಠ ಎಂದರೆ, ಅದನ್ನು ನಿಯಂತ್ರಿಸೋ ಜ್ಞಾನ ಇಲ್ಲದೆ ಶಕ್ತಿಯನ್ನ ಬಳಸಿದ್ರೆ ಆಗೋದು ವಿನಾಶ ಮಾತ್ರ. ಶಕ್ತಿ ಜೊತೆ ಜವಾಬ್ದಾರಿಯೂ ಇರಬೇಕು ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ. ಕೊನೆಗೆ ಒಂದ್ ಯೋಚನೆ. ಸಾವಿರಾರು ವರ್ಷಗಳ ಹಿಂದಿನ ಈ ಅಸ್ತ್ರದ ಕಥೆ ಇವತ್ತು ನ್ಯೂಕ್ಲಿಯರ್ ವೆಪನ್ಸ್ ಇಟ್ಕೊಂಡಿರೋ ನಮ್ಮ ಜಗತ್ತಿಗೆ ಒಂದು ಎಚ್ಚರಿಕೆಯ ಘಂಟೆ ತರ ಕೇಳಿಸ್ತಾ ಇಲ್ವಾ? ನಮ್ಮತ್ರ ಈಗ ಅಪಾರ ಶಕ್ತಿ ಇದೆ, ನಿಜ. ಆದ್ರೆ ಅದನ್ನ ನಿಭಾಯಿಸೋಕೆ ಬೇಕಾದ ವಿವೇಕ ಅದು ಇದ್ಯಾ? ಈ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಲ್ಲೂ ಉಳಿಬೇಕು.